ಇಡೀ ವಿಶ್ವ ನರೇಂದ್ರ ಮೋದಿ ಅವರು ಹೋದ್ರೆ ಎದ್ದು ನಿಂತ್ಕೊಂಡು ಗೌರವ ಕೊಡುತ್ತೆ. ಯಾಕಂದ್ರೆ ಈ ತರ ನಾಯಕರು ವಿಶ್ವದಲ್ಲಿ ಎಲ್ಲೂ ಇಲ್ಲ ಅಂತ ಹೇಳಿ. ಇವತ್ತು ಈ ಕಾರ್ಯಕ್ರಮ ಸಕ್ಸಸ್ ಹಾಕೊಡುದು, ಇನ್ನೊಂದು ಹಾಕೊಡುದು, ನಾನು ಆ ಪಾರ್ಟಿ ಈ ಪಾರ್ಟಿ ನಾನು ಹೋಗಲ್ಲ ಮೀಟಿಂಗ್ ಅದು ಇದು ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾರಲ್ಲ, ಅವ್ರಿಗೆಲ್ಲ ಹೇಳ್ತೀನಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಕರೋನಾ ಇಂಜೆಕ್ಷನ್ ಯಾರ್ಯಾರು ಹಾಕ್ಸ್ಕೊಂಡಿದ್ರೆ ಕೈ ಎತ್ಕೊಳ್ರಿ. ಅವರು ಇವತ್ತು ಯಾರು ಮೀಟಿಂಗ್ ಬಂದಿಲ್ಲ, ಅವ್ರಿಗೂ ಹಾಕಿರೋದು ನರೇಂದ್ರ ಮೋದಿ ಅಂತ ಹಾಕಿರೋದು. ಕಾಸು ಕೊಟ್ಟವ್ರಾ? ಇಲ್ಲ, ಫ್ರೀಯಾಗಿ ಹಾಕಿರೋದು. ಅಮೆರಿಕ, ರಷ್ಯಾ, ಜಪಾನ್ ಇಂಥ ಕಡೆ ಎಲ್ಲ ಒಂದೊಂದು ಕರೋನಾ ಇಂಜೆಕ್ಷನ್ಗೆ 5,000ರಿಂದ 10,000 ರೂಪಾಯಿ ಚಾರ್ಜ್ ಮಾಡಿದ್ರು. ನಮ್ಮ ದೇಶ 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಎಷ್ಟೇ ಕೋಟಿ ಹಣ ಖರ್ಚಾದ್ರು ಸರಿನೇ ಫ್ರೀಯಾಗಿ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶದಲ್ಲಿರ್ತಕ್ಕಂಥ ಜನ ಎಲ್ಲ ನನ್ನ ಕುಟುಂಬ ಅಂತ ಭಾವಿಸಿದ್ರು. ನರೇಂದ್ರ ಮೋದಿಜಿಯವರು ರಾಹುಲ್ ಗಾಂಧಿಗೂ ಫ್ರೀಯಾಗಿ ಇಂಜೆಕ್ಷನ್ ಕೊಟ್ಟಿರೋದು, ಸಿದ್ದರಾಮಯ್ಯನವ್ರಿಗೂ ಫ್ರೀಯಾಗಿ ಕೊಟ್ಟಿರೋದು, ನನಗೂ ಫ್ರೀಯಾಗಿ, ಅದಾದ್ಮೇಲೆ ಕುಮಾರಣ್ಣವ್ರಿಗೂ ಫ್ರೀಯಾಗಿ, ದೇವೇಗೌಡರಿಗೂ ಫ್ರೀಯಾಗಿ, ನಿಮ್ಗೂ ನಮ್ಗೂ ಎಲ್ಲರಿಗೂ, ನೀನ್ ಬಂದಿಲ್ಲಲ್ಲ ಮೀಟಿಂಗ್ ಅವ್ರಿಗೂ ಫ್ರೀಯಾಗಿ ಕೊಟ್ಟಿರೋದು. ಅರ್ಥ ಆಯ್ತಾ? ಮಾಧವಪ್ಪನ್ಗೂ ಫ್ರೀಯಾಗಿ, ಕಾಕಾ ಪಾಟೀಲ್ಗೂ ಫ್ರೀಯಾಗಿ ಕೊಟ್ಟಿರೋದು. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಮರಮ್ಮನು, ಉಪಾಧ್ಯಕ್ಷರು ಬಾಲಕೃಷ್ಣ ಮನೆಗವರೇ, ಮಿಟ್ಟೂರು ವೆಂಕಟರಾಮಪ್ಪ, KS Rajendra, Shrimati Manjula, Chalapathi, ಮಾಜಿ ಉಪಾಧ್ಯಕ್ಷರಾದಂಥ ಮಂಡಳಿ ಪ್ರಮೀಳಮ್ಮ, ವೆಂಕಟರಾಮು, ನಾರಾಯಣಸ್ವಾಮಿ, ವಸಂತ್ ಕುಮಾರಿ, ವೆಂಕಟೇಶು, ಮೀನಾ, ಶಿಲ್ಪ, ಸಂಗೀತ, ಡಾಕ್ಟರ್ ಸೀಗಳ್ಳಿ ಸುಂದರು, ನಮ್ಮ ಅಶೋಕು, ಲೀಡ್ ಬ್ಯಾಂಕ್ನ ಎಲ್ಲ ಅಧಿಕಾರಿಗಳು, ಗ್ರಾಮೀಣ ಬ್ಯಾಂಕ್ನ ಎಲ್ಲ ಅಧಿಕಾರಿಗಳು, ವೇದಿಕೆ ಮೇಲೆ ಇರ್ತಕ್ಕಂಥವ್ರು, ನೀವು ಎಲ್ಲರೂ ಇದ್ದೀರಿ ಊರಲ್ಲಿ. ಇದು ನಿಮ್ಮನ್ನೆಲ್ಲ ಏನಕ್ಕೆ ಕರೆದಿರೋದಂದ್ರೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಜನರಿಗೆ ತಲುಪಿಸಂತ ನಿಟ್ಟಿನಲ್ಲಿ ನೀವು ನಾವು ಎಲ್ಲ ಸೇರಿ ಕೆಲಸ ಮಾಡಬೇಕು. ಕಾರ್ಖಾನೆಗಳು ಬಂದು, ಮಾರ್ಕೆಟ್ ಬಂದು, ನಾವು ಬೆಳೆದಿರ್ತಕ್ಕಂಥ ತರಕಾರಿಗಳು ಅವು ಇವು ಹಣ್ಣು ಹಂಪಲು ತಗೊಂಡಾಗ ಹಾಕೋಣ ಅಂದ್ರೆ ಮಾರ್ಕೆಟ್ಗಳೆಲ್ಲ ಬಂದು ಯಾರು ಈಸ್ಕೊಳ್ಳಲ್ಲ. ನಾವು ಬೆಳೆದಿರ್ತಕ್ಕಂಥ ಬೆಳೆಗಳೆಲ್ಲ ತೋಟದಲ್ಲೇ ಅಲ್ಲೇ ಹುಲ್ಲೋಗ್ತಾ ಇತ್ತು. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾಸು ಬೇಕಲ್ಲ, ಹೊಟ್ಟೆಪಾಡು, ಜೀವನ ನಡಿಬೇಕು, ಏನ್ ಮಾಡೋದು? ಯಾರಿಗೂ ಹಸಿವಿನಿಂದ ತೊಂದರೆ ಆಗ್ಕೂಡ್ದು ಈ ದೇಶದಲ್ಲಿ ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಕರೋನಾ ಟೈಮಲ್ಲಿ ಒಬ್ಬರಿದ್ರೆ 10 ಕೆಜಿ, ಇಬ್ಬರಿದ್ರೆ 20 ಕೆಜಿ, ಮೂವರಿದ್ರೆ 30 ಕೆಜಿ, ನಾಲ್ಕು ಜನ ಇದ್ರೆ 40 ಕೆಜಿ. ಸಿದ್ದರಾಮಯ್ಯನವ್ರಿಗೂ ಕೊಟ್ಟಿರೋದು ನರೇಂದ್ರ ಮೋದಿಜಿಯವರೇ, ನನಗೂ ಕೊಟ್ಟಿರೋದು ನರೇಂದ್ರ ಮೋದಿ ಅವರೇ, ನಿಮ್ಗೂ ಕೊಟ್ಟಿರೋದು ನರೇಂದ್ರ ಮೋದಿಜಿಯವರೇ. ಫ್ರೀಯಾಗಿ 32 ತಿಂಗಳು 10 ಕೆಜಿ ಒಬ್ಬೊಬ್ಬರಿಗೆ ಇಡೀ ದೇಶದಲ್ಲಿರ್ತಕ್ಕಂಥ 80 ಕೋಟಿ ಕುಟುಂಬಕ್ಕೆ ಫ್ರೀಯಾಗಿ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.
ಮೋದಿ ಅವರು. ಅವ್ರು ಯಾರ ಗ್ಯಾರಂಟಿ 10 ಕೆಜಿ ಕೊಡ್ತೀನಿ ಅಂತ ಹೇಳಿದ್ರೆ ಯಾರು ಕೊಟ್ಟಿಲ್ಲ. ಅದೇನು ಕೊಟ್ಟಿದ್ರೆ ಬಿಲ್ ಕೊಡ್ತಾರಲ್ಲ, ಅಲ್ಲೇನವ ಕೊಡ್ತಾವ್ರ? ಇಲ್ಲ, PDO ಹೇಳ್ತಾವ್ರೆ ಕೊಡ್ತಾ ಇಲ್ಲ ಅಂತ. ಕಿಸಾನ್ ಸನ್ಮಾನ್ ಯೋಜನೆ ಅಂತ ಹೇಳ್ಬಿಟ್ಟು ಹೇಳಿ ಒಂದು ಯೋಜನೆ ಕೊಟ್ಟರು. ಯಾರ್ಯಾರ ಹೆಸರಲ್ಲಿ ಕಂದಾಯ ದಾಖಲಾತಿಗಳಿದೆ, ಪಾಣಿ ಐತೆ, RTC ಐತೆ, ಅವರ ಅಕೌಂಟ್ಗಳಿಗೆ ನೇರವಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ತಕ್ಷಣ ಎಲ್ಲಾರ್ದು ಝೀರೋ, ಹಣನೇ ಕಟ್ತೀರಾ, ನಂದು ಅಕೌಂಟ್ ಓಪನ್ ಮಾಡ್ಬೇಕಂತ ಹೇಳಿದ್ರೆ ಎಲ್ಲಾ ಬ್ಯಾಂಕ್ಗಳೆಲ್ಲ ಅಕೌಂಟ್ ಓಪನ್ ಆಗಿತ್ತು ನಮ್ಮ ಹೆಣ್ಮಕ್ಳದು ಎಲ್ಲಾರ್ದು. ಅದೇ ತರ ಎಲ್ಲಾರ್ದು ಆಗಿತ್ತು. ಆ ಟೈಮಲ್ಲಿ ಏನು ಝೀರೋ ಬ್ಯಾಲೆನ್ಸ್ ಅಕೌಂಟ್ ಅಲ್ಲಿ ಓಪನ್ ಆಗಿತ್ತು. ಈಗ ಎಲ್ಲರಿಗೂ RTC ಇದ್ದವ್ರಿಗೆಲ್ಲ ವರ್ಷಕ್ಕೆ 3 ಕಂತು 2-2 ಸಾವಿರ, 6,000 ಒಂದು ವರ್ಷಕ್ಕೆ. ಆ ತರ 15 ಕಂತಲ್ಲಿ 30,000 ನೇರವಾಗಿ ನಿಮ್ಮ ಅಕೌಂಟ್ಗೆ ಹಾಕಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.